ಒಂದೊಂದು ಹಂತ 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 ಹಂತವಾಗಿ ಮತ್ತೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ.
ಚಿಕ್ಕಬಳ್ಳಾಪುರದ SJCIT ಕಾಲೇಜಿನಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಹಾಗೂ ಜಾಗೃತಿ ಜಾಥಾ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ತಾಲೂಕಿನ SJCIT ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂದು ವಿಶ್ವ ಜನಸಂಖ್ಯಾ ದಿನಾಚರಣೆ ಹಾಗೂ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ನಗರಸಭೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಹಿಳಾ ಪೊಲೀಸ್ ಠಾಣೆಯ ಪಿಎಸ್ಐ ಸರಸ್ವತಮ್ಮ ಮಾತನಾಡಿ, ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳ ಕುರಿತು ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದು ಕರೆ ನೀಡಿದರು. ಅವರು ಹೆಣ್ಣು ಮಕ್ಕಳಿಗೆ ಸ್ವರಕ್ಷಣೆಯ ಮಹತ್ವವನ್ನು ವಿವರಿಸಿ ನಿರ್ಭಯತೆಯಿಂದ ಬದುಕಲು ಉತ್ತೇಜಿಸಿದರು.
ಕಚೇರಿ ಇನ್ನೊಂದು ಮತ್ತೊಂದು ಎಲ್ಲ ಮಾತಾಡಬೇಕಾಗುತ್ತೆ, ಜೈಲು ಪನಿಷ್ಮೆಂಟ್ ಆಗುತ್ತೆ, ಜೈಲು ಶಿಕ್ಷೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು ನಮ್ಮ ಮಕ್ಕಳು ತಿಳ್ಕೊಳ್ಳಲ್ಲ. ಇನ್ನೊಂದು ಏನು ಅಂತ ಹೇಳಿದ್ರೆ, ಒಂದು ಹುಡುಗಿ ಕಾಲೇಜಿಗೆ ಬರ್ತಾಳೆ. ಕಾಲೇಜಿಗೆ ಬಂದಾಗ, ಕಾಲೇಜ್ ಸ್ಕೂಲ್ಗೆ ಸ್ಕೂಲ್ಗೆ ಬರ್ತಾಳೆ. ಮನೆಯಿಂದ ಎರಡು ಜುಟ್ಟು ಹಾಕೊಂಡ್ ಬರ್ತಾಳೆ. ಸ್ಕೂಲ್ ಯೂನಿಫಾರ್ಮ್ ಇರುತ್ತೆ. ಸ್ಕೂಲ್ ಯೂನಿಫಾರ್ಮ್, ಬ್ಯಾಗು, ಬುಕ್ಸು ಎಲ್ಲ ತಗೊಂಡು ಇನ್ ಟೈಮ್ಗೆ, ಯಾವಾಗಲೂ ಸ್ಕೂಲ್ಗೆ ಯಾವ ಟೈಮ್ ಬರ್ತಾಳೋ ಆ ಟೈಮ್ ಬರ್ತಾಳೆ. ಬಂದಾದ್ಮೇಲೆ ಆ ಮಗು ಬಸ್ ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಚೇಂಜ್ ಮಾಡ್ಕೊಂತಾಳೆ ಡ್ರೆಸ್ಸು. ಬಸ್ ಬಸ್ ಸ್ಟ್ಯಾಂಡಲ್ಲಿ ಚೇಂಜ್ ಮಾಡ್ಕೊಂಡ್ಬಿಟ್ಟು ಯಾರೋ ಒಬ್ಬ ಹುಡುಗ ಕಾಯ್ತಾ ಇರ್ತಾನೆ. ಆ ಹುಡುಗಿ ಪ್ರೀತಿಸಿರೋ ಹುಡುಗ ಕಾಯ್ತಾ ಇರ್ತಾನೆ, ಲವರ್ ಬಾಯ್. ಆ ಹುಡುಗನ ಜೊತೆ ಗಾಡಿಲಿ ಶಿಕಾರಿ ಹೊರಟೋಗ್ತಾಳೆ. ಹೋದಾದ್ಮೇಲೆ ಎಲ್ಲ ಸುತ್ತಾಡ್ಕೊಂಡು ಸಾಯಂಕಾಲ ಸ್ಕೂಲ್ ಬಿಡೋ ಟೈಮ್ಗೆ ಸ್ಕೂಲ್ ಬಿಡೋ ಟೈಮಿಗೆ ಬಸ್ ಟೈಮ್ಗೆ ಅವ್ರ ಬಸ್ ಟೈಮ್ಗೆ, ಊರಿಗೆ ಹೋಗುವಂತ ಬಸ್ ಟೈಮ್ಗೆ ಬಂದ್ಬಿಟ್ಟು ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಎರಡು ಜುಟ್ಟು ಹಂಗೆ ಹಾಕೊಂಡು ಬಸ್ಗೆ ಹೋಗ್ತಾರೆ. ಈ ವಿಚಾರ ಒಂದಿನ ನೋಡಿದ್ರು, ಎರಡು ದಿನ ನೋಡಿದ್ರು ಕಾಲೇಜ್ ಸ್ಕೂಲ್ ಟೀಚರು, ಆ ಹುಡುಗಿ ಬಂದಿಲ್ಲ. ಬಂದಾದ್ಮೇಲೆ ಅವರಮ್ಮನಿಗೆ ಫೋನ್ ಮಾಡಿದ್ರು. ಒಂದು ಮಗು ಒಂದು ದಿನ ತಪ್ಪಿಸ್ಕೊಂಡಿದ್ರು, ಅಂದ್ರೆ ಸ್ಕೂಲ್ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ಆಬ್ಸೆಂಟ್ ಆಗಿದ್ರೆ ಆ ಮಗು ಪೇರೆಂಟ್ಸ್ಗೆ ಫೋನ್ ಮಾಡಬೇಕು. ಟೀಚರ್ಸು ಫೋನ್ ಮಾಡಿಬಿಟ್ಟು ತಿಳ್ಕೊಂಡಿದ್ದಾರೆ. ಇಲ್ಲ ಮೇಡಮ್, ಬೆಳಗ್ಗೆನೆ ಬಸ್ಸಿಗೆ ಬಂದಿದ್ದಾರೆ ಅಂತ. ಬಸ್ಸಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ವ ಅಂತ ಹೇಳ್ಬಿಟ್ಟು ಮತ್ತೆ ಹೈಮನ್ ಕರ್ಸ್ಬಿಟ್ಟು ವಿಚಾರ ತಿಳ್ಕೊಂಡ್ರೆ.
ಇಲ್ಲ ಮೇಡಮ್, ಬೆಳಗ್ಗೆ ಬಂದಿದ್ದಾಳೆ, ಬುಕ್ಸ್ ಎಲ್ಲ ತಗೊಂಡ್ಬಂದಿದ್ದಾರೆ, ಸಾಯಂಕಾಲನೂ ಹಂಗೆ ಬಂದಿದ್ದಾರೆ ಅಂತ.
ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೇಲ್ವಿಚಾರಕರು ಎನ್. ನಾಗಮಣಿ, SJCIT ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಮಂಜುನಾಥ್, ಬಿಇಒ ಅರುಣಕುಮಾರ್, ಜಿಲ್ಲಾ ಆರೋಗ್ಯ ಇಲಾಖೆಯ ಡಾಕ್ಟರ್ ಮಹೇಶ್ ಕುಮಾರ್, ಮಹಿಳಾ ಪೊಲೀಸ್ ಠಾಣೆಯ ಪಿಎಸ್ಐ ಸರಸ್ವತಮ್ಮ ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಮುನ್ನಡೆ ನೀಡಿದರು.
ಇರ್ಬೋದು ಅಥವಾ ಮಹಿಳೆ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ನೋಡ್ತಾ ಇದ್ರಿ ಇಲ್ವಾ? ಪ್ರತಿದಿನ ಬರ್ತಾನೆ ಇದೆ. ಈ ಒಂದು ದೌರ್ಜನ್ಯಗಳನ್ನ ತಡೆಗಟ್ಟಬೇಕು, ಸಮಾಜನ ಒಂದು ಸುಸ್ಥಿರವಾಗಿ ವ್ಯವಸ್ಥಿತವಾಗಿ ಸಮಾಜನ ಮುನ್ನಡೆಸಬೇಕು ಅಂತಂದ್ರೆ ಒಂದು ಆರೋಗ್ಯ ಶಿಕ್ಷಣ ಪ್ರತಿಯೊಂದು ಅವಶ್ಯಕತೆ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷನೂ ಕೂಡ ಜುಲೈ ಹನ್ನೊಂದರಂದು ನಾವು ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನು ಕಾರ್ಯಕ್ರಮವನ್ನ ಆಚರಣೆ ಮಾಡಿ ಸಾರ್ವಜನಿಕರಿಗೆ, ಪ್ರಮುಖವಾಗಿ ಯುವ ಜನರಿಗೆ ಈ ಜನಸಂಖ್ಯೆಯಿಂದ ಸ್ಫೋಟದಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳೇನು, ಆ ಜನಸಂಖ್ಯೆಯ ಸ್ಥಿರತೆಯನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು, ಜನಸಂಖ್ಯೆ ಜೊತೆಗೆ ಹೆಣ್ಣು ಗಂಡಿನ ಅನುಪಾತ ಏನಿದೆ ವ್ಯತ್ಯಾಸವನ್ನು ಸರಿಪಡಿಸ್ತಕ್ಕಂಥದ್ದು ವ್ಯವಸ್ಥೆಗಳಲ್ಲಿ ನಾವು ಕಾರ್ಯರೂಪವನ್ನ ಯಾವ ರೀತಿ ನಾವು ಸಿದ್ಧಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ, ಮತ್ತೆ ಆರೋಗ್ಯ ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು, ತಾತ್ಕಾಲಿಕ ಸಂತಾನಹರಣ ಇರಬಹುದು, ಶಾಶ್ವತವಾದ ಸಂತಾನಹರಣ ಕ್ರಮಗಳು ಏನೇನು ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ, ಮತ್ತೆ ಆಗ್ತಕ್ಕಂಥ ತಾಯಂದಿರ ಮರಣ ಇರ್ಬೋದು, ಬಾಲಗರ್ಭಿಣಿ ಇರ್ಬೋದು, ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ರ ಬಗ್ಗೆ ಈ ಒಂದು ಕಾರ್ಯಕ್ರಮ. ಇವತ್ತು ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ಸೊ ಭಾರತ ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ನಮ್ಮ ಭಾರತ ದೇಶ. ಅದೇ ರೀತಿ ಅತ್ಯಂತ ಯುವಜನ ಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶನೂ ಕೂಡ ಭಾರತ ದೇಶ. ಆ ಯುವ ಸಂಖ್ಯೆ ಜೊತೆಗೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜೈಲಲ್ಲಿ ಹೋಗಿ ನೋಡಿದ್ರೆ ಸುಮಾರು ಇನ್ನೂರಿಂದ ಇನ್ನೂರ ಇಪ್ಪತ್ತು ಕೈದಿಗಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಇಪ್ಪತ್ತರಿಂದ ನಲವತ್ತು ವರ್ಷದವರು ಎಲ್ಲರೂ ಕೂಡ ಪೋಸ್ಕೋ ಪ್ರಕರಣಗಳಲ್ಲಿ ಬಲಿಯಾಗಿ, ಪೋಷ ಪ್ರಕರಣಕ್ಕೆ ಒಳಗಾಗಿ ಅವತ್ತು ಇವತ್ತು ಜೈಲಲ್ಲಿದ್ದಾರೆ. ಇವತ್ತು ಬಾಲಗರ್ಭಿಣಿಯರ ಸಂಖ್ಯೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಇದೆ. ಸೊ ಚಿಕ್ಕಬಳ್ಳಾಪುರದ ಸಂಖ್ಯೆ ಜಾಸ್ತಿ ಇದೆ ಅಂತ ಒಂದು ಜಾಗೃತಿ ಇದೆ, ರಿಪೋರ್ಟಿಂಗ್ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮಗಳದ್ದು ಜಾಗೃತಿ ಇದೆ ಮತ್ತೆ ರಿಪೋರ್ಟಿಂಗ್ ಆಗ್ತಾ ಇದೆ. ಅದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಾಲೆ ಕಾಲೇಜುಗಳಲ್ಲಿ ನಾವು ಜಾಗೃತಿಯನ್ನು ಮೂಡಿಸ್ತಾ ಬರ್ತಾ ಇದ್ದೀವಿ.
ಇಂದ ಒಂದೊಂದು ಹಂತ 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 ಹಂತವಾಗಿ. ಮತ್ತೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿ.